ಕಮರಿಪೇಟ ಪಂಚ್ ಟ್ರಸ್ಟ್ ಕಮಿಟಿ ,ರಾಮದೇವ್ ಗುಡಿ ಆವರಣದ ,ಶ್ರೀ ಹನುಮಾನ್ ಮಂದಿರದಲ್ಲಿ ,ವಿಜೃಂಭಣೆಯ ಹನುಮ ಜಯಂತಿ ಆಚರಿಸಲಾಯಿತು.
ಇವತ್ತು ದೌ ದೌನದ ಹುಣ್ಣಿಮೆ. ಇವ- ಇವತ್ತಿನ ದಿವಸ ಹನುಮ ಜಯಂತಿಗೆ ನಾವು ಎಲ್ಲ ಅಲಂಕಾರವನ್ನು ಮಾಡಿದ್ದೇವೆ ಮತ್ತು ಅಭಿಷೇಕ, ತೊಟ್ಟಿಲೋತ್ಸವ ಐದು ಹದಿನೈದಕ್ಕೆ ತೊಟ್ಟಿಲದಲ್ಲಿ ಹಾಕಿದ್ದೇವೆ. ಇವತ್ತಿನ ದಿವಸ ನಾವು ಪ್ರಸಾದವನ್ನು ವಿತರಿಸುತ್ತೇವೆ, ಹಣ್ಣು ಕಾಯಿ ಕೊಡುತ್ತೇವೆ ಇ- ಇಲ್ಲಿ ಮತ್ತು ಊಟದ ಪ್ರಸಾದವೂ ಇರುತ್ತದೆ. ಮತ್ತು ಐದು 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 ಗಂಟೆಗೆ ಮೆರವಣಿಗೆ ಇರುತ್ತದೆ. ಎಲ್ಲರೂ ಬನ್ನಿ. ನಮಸ್ಕಾರ.
ಹರೇ ಕೃಷ್ಣ. ಇವತ್ತಿನ ದಿವಸ ಹನುಮ ಜಯಂತಿ ಇರುವ ಕಾರಣ ಹುಣ್ಣಿಮೆ ದಿವಸ ಹನುಮ ಜಯಂತಿಯ ನಿಮಿತ್ತವಾಗಿ ಎಸ್ ಎಸ್ ಕೆ ಕಮರಿಪೇಟ ಪಂಚ ಟ್ರಸ್ಟ್ ಕಮಿಟಿ ವತಿಯಿಂದ ಕಮರಿಪೇಟೆ ಹುಬ್ಬಳ್ಳಿಯಲ್ಲಿರುವ ಶ್ರೀ ಮಾರುತಿ ದೇವಸ್ಥಾನದಲ್ಲಿ ಬೆಳಗಿನ ಜಾವ, ಅಂದ್ರೆ ಬೆಳಗಿನ ಜಾವ ಮೂರು ಗಂಟೆಯಿಂದ ಇಲ್ಲಿ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಿ ಭಗವಂತನಿಗೆ ಪಂಚಾಮೃತ ಅಭಿಷೇಕ ಹಾಗೂ ವಸ್ತ್ರ ವಸ್ತ್ರಾಲಂಕಾರ, ಹೂವಿನ ಅಲಂಕಾರ ಹಾಗೂ ಕುಂಕುಮಾರ್ಚನೆ ಇತ್ಯಾದಿ ದೇವತಾ ಕೈಂಕರ್ಯಗಳು ನೆರವೇರಿದವು. ಹಾಗೂ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಭಗವಂತನಿಗೆ ತೊಟ್ಟಿಲೋತ್ಸವ ಮುಖಾಂತರ ತೊಟ್ಟಿಲಲ್ಲಿ ಹಾಕುವ ಕಾರ್ಯಕ್ರಮ. ಎಲ್ಲ ಮುತ್ತೈದೆಯರು ಬಂದು ಭಗವಂತನಿಗೆ ತೊಟ್ಟಿಲನ್ನು ತೂಗಿ ಹಾಡಿ ಭಗವಂತನಿಗೆ ಆ ಮಹಾಮಂಗಳಾರತಿ, ಪ್ರಸಾದ, ನೈವೇದ್ಯ. ಹಾಗೂ ಇವತ್ತಿನ ವಿಶೇಷ ಏನೆಂದ್ರೆ ಈ ವರ್ಷ ಆ ಒಂದು ಭಗವಂತನಿಗೆ ಹಣ್ಣಿನ ಅಲಂಕಾರ, ಒಂದು ಹನ್ನೊಂದು ತರದ ಹಣ್ಣಿನ ಅಲಂಕಾರ ಸೇವೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿದ್ವಿ. ಎಲ್ಲ ಭಕ್ತ ಜನರು ಬಂದಿದ್ರು. ಬೆಳಗ್ಗೆ ಆರು ಗಂಟೆಗೆ ಭಗವಂತನಿಗೆ ತೊಟ್ಟಿಲೋತ್ಸವ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ, ಹಾಗೂ ಇವತ್ತಿನ ದಿವಸ ಸಾಯಂಕಾಲ ಒಂದು ಭವ್ಯವಾಗಿರ್ತಕ್ಕಂತಹ ಮೆರವಣಿಗೆ ಮೆರವಣಿಗೆಯನ್ನು ಸಹ ಇಟ್ಟುಕೊಂಡಿದ್ದಾರೆ. ಆ ಮೆರವಣಿಗೆಯಲ್ಲಿ ಸಮಸ್ತ ಭಕ್ತಾದಿಗಳು ಬಂದು ಭಾಗವಹಿಸಿ ಭಗವಂತನ ಕೃಪೆಗೆ, ಮಾರುತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸ್ತೇನೆ. ಹರೇ ಕೃಷ್ಣ.
ನನ್ನ ಹೆಸರು ಗುರುನಾಥ್ ಪವಾರ್, ಎಸ್ ಎಸ್ ಕೆ ಪುರೋಹಿತ, ಕಮರಿಪೇಟ್, ಹುಬ್ಬಳ್ಳಿ.